ಬೆಳಕಿನ ಹಬ್ಬ ದೀಪಾವಳಿ. ಈ ಸಂಭ್ರಮದ ನಡುವೆ ಹಬ್ಬವನ್ನ ಆಚರಿಸುವಾಗ ನಾವು ಯಾವ ರೀತಿ ಮುನ್ನೆಚ್ಚರಿಕೆ ವಹಿಸಬೇಕು, ಮಕ್ಕಳನ್ನ ಪಟಾಕಿ ಸಿಡಿಸುವಾಗ ಹೇಗೆ ಜಾಗೃತಿ ಮಾಡಬೇಕು, ಈ ಕುರಿತಾಗಿ Zee Kannada News ಜೊತೆ cornea refractive surgeon doctor Shailaja ಮಾತಾಡಿದ್ದಾರೆ, ಸಲಹೆ ನೀಡಿದ್ದಾರೆ. ನೋಡ್ಕೊಂಡು ಬನ್ನಿ.
ದೀಪಾವಳಿ ಹಬ್ಬದ ಸಂಭ್ರಮ ಎಲ್ಲೆಡೆ ಮನೆ ಮಾತಾಗಿರುವಂಥದ್ದು. ದೀಪಾವಳಿ ಹಬ್ಬದ ಸಂಭ್ರಮದಲ್ಲಿ ಪ್ರತಿಯೊಬ್ಬರು ಕೂಡ ಪಟಾಕಿಯನ್ನು ಸಿಡಿಸಿ ಸಂಭ್ರಮ ಪಡ್ತಾರೆ. ಆದರೆ ಈ ಸಂದರ್ಭದಲ್ಲಿ ತಮ್ಮ ತಮ್ಮ ಕಣ್ಣಿನ ಬಗ್ಗೆ ಬಹಳಷ್ಟು ಜಾಗೃತೆಯಿಂದ ಇರಬೇಕು. ಈಗಾಗಲೇ ಮಿಂಟೋ ಆಸ್ಪತ್ರೆ ಆಗಿರ್ಬೋದು, ನಾರಾಯಣ ನೇತ್ರಾಲಯ ಆಗಿರ್ಬೋದು, ಹೀಗೆ ಬಹುತೇಕ ಆಸ್ಪತ್ರೆಗಳಲ್ಲಿ ಕಣ್ಣಿಗೆ ಸಂಬಂಧಪಟ್ಟಂತಹ ಒಂದು ಸಮಸ್ಯೆಯನ್ನು ಎದುರಿಸಿ ವೈದ್ಯರ ಬಳಿ ಹೋಗ್ತಾರೆ. ಹಾಗಾದರೆ ನಾವು ಏನೆಲ್ಲ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು, ಇದರ ಬಗ್ಗೆ ಮಾತಾಡೋದಕ್ಕೆ ಡಾಕ್ಟರ್ ಶೈಲಜಾ ಇದ್ದಾರೆ, ಕಣ್ಣಿನ ಸ್ಪೆಷಲಿಸ್ಟು. ಬನ್ನಿ ಅವ್ರ ಜೊತೆ ಮಾತಾಡುವ. ಮ್ಯಾಮ್, ನಿಮಗೇನೆ ಗೊತ್ತು, ದೀಪಾವಳಿ ಅಂದರೆ ಎಲ್ಲರೂ ಕೂಡ ಸಂಭ್ರಮದ ಹಬ್ಬ ಅಂತಲೇ ಹೇಳ್ಬೋದು. ಅದು ಕೂಡ ಹಿಂದೂ ಸಂಸ್ಕೃತಿಯಲ್ಲಿ ಎಲ್ಲರೂ ಕೂಡ ಹಬ್ಬವನ್ನು ಆಚರಿಸ್ತಾರೆ. ಆದರೆ ಪುಟ್ಟ ಪುಟ್ಟ ಮಕ್ಕಳು ಈ ಪಟಾಕಿಯಿಂದ ಸಿಡಿಯುವಂತಹ ಒಂದು ಕಣ್ಣಿಗೆ ಕೂಡ ಹಾನಿಯಾಗುವಂಥದ್ದು, ಏನು ಸಜೆಷನ್ ಕೊಡ್ತೀರಾ?
ನೋಡಿ, ಹಬ್ಬದ ದಿನ ಎಲ್ಲರೂ ವರ್ಷ ಪೂರ್ತಿ ಕಾಯ್ತಾ ಇರ್ತಾರೆ ಪಟಾಕಿ ಹಚ್ಬೇಕು ಅಂತ. ಮಕ್ಕಳು ಏನಂತಂದರೆ ಅವ್ರಾಗ ಅವರೇ ಪಟಾಕಿ ಸಿಡಿಬಾರ್ದು. ಯಾರಾದರೂ ಅಡಲ್ಟ್ಸ್ ಇರಬೇಕು, ಪೇರೆಂಟ್ಸ್ ಆಗಲಿ ಗ್ರ್ಯಾಂಡ್ ಪೇರೆಂಟ್ಸ್ ಆಗಲಿ, ಯಾರಾದರೂ ಮನೆಯವರು ಪಕ್ಕದಲ್ಲಿದ್ದು ಅವ್ರ ಕೈಲಿ ಹಚ್ಸಿದ್ರೆ ಒಳ್ಳೆಯದು. ಆದಷ್ಟು ಕೈಯಲ್ಲಿ ಮಕ್ಕಳು ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಬೆಳೀತಾ ಬೆಳೀತಾ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ನೋಡ್ತಾರೆ. ಕೈಯಲ್ಲೇ ಪಟಾಕಿ ಇಟ್ಕೊಂಡು ಬಿಸಾಕುವಂಥದ್ದು, ರಾಕೆಟು ಅಷ್ಟೇ ಕೈಯಲ್ಲಿ ಇಟ್ಕೊಂಡು ಹೊಡಿಯೋವಂಥದ್ದು, ಈ ಥರ ಈ ಥರ ಪಟಾಕಿ ಅವರೇ ಹೊಡಿದಿರ ಮಕ್ಕಳೇ ದೊಡ್ಡವ್ರು ಯಾರಾದರೂ ಜೊತೆಗಿದ್ರೆ ಒಳ್ಳೆಯದು. ಆದಷ್ಟು ಮ್ಯಾಚ್ ಸ್ಟಿಕ್ಕಿಂದ ಡೈರೆಕ್ಟಾಗಿ, ಅಂದರೆ ಚಿಕ್ಕದು ಫೈರ್ ವರ್ಕಿಂದ ಹಚ್ಚದಿರ ಏನಾದರೂ ಲಾಂಗ್ ಸ್ಪಾರ್ಕ್ಲರಿಂದ ದೂರ ಇಟ್ಕೊಂಡು ಪಟಾಕಿ ಹೊಡೆಯೋದು ಒಳ್ಳೆಯದು.
ಓಕೆ, ಸೊ ಈಗ ನೀವು ಕಳೆದ ವರ್ಷ ಕೂಡ ನೋಡಿರ್ತೀರಾ ಯಾವ ರೀತಿಯಾದಂತಹ ಅಂದ್ರೆ ಕಣ್ಣಿಗೆ ಹಾನಿ ಮಾಡ್ಕೊಂಡು ಬರ್ತಾರೆ. ಸೊ ಆ ಬೇಬಿಗೆ ಪರ್ಮನೆಂಟ್ ಆಗಿ ಪ್ರಾಬ್ಲಮ್ ಆಗುತ್ತಾ ಹೇಗೆ?
ನೋಡಿ, ಪಟಾಕಿ ಯಾವ ಥರದ್ದು ಇಂಜುರಿ ಆಗಿದೆ ಅನ್ನೋದ್ರ ಮೇಲೆ ಸಿವಿಯಾರಿಟಿ ಇದಾಗುತ್ತೆ. ಈಗ ಕೆಲವೊಂದು ಸತಿ ಬರೀ ಫ್ಯೂಮ್ಸ್ ಕಣ್ಣೊಳಗೆ ಹೋಗಿ ಸ್ವಲ್ಪ ಸಣ್ಣ ಪುಟ್ಟ ಉರಿ ಆಗೋದು ಈ ಥರ ಇದ್ದರೆ ಬರೀ ಡ್ರಾಪ್ಸಲ್ಲೇ ಸರಿ ಹೋಗುತ್ತೆ. ಬಟ್ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ನೋಡಿ, ಪಟಾಕಿ ಅಂದರೆ ಏನಾಗುತ್ತೆ ಅಂದರೆ ಅದು ಚಿಕ್ಕ ಪಟಾಕಿ ಇರ್ಬೋದು, ಇಲ್ಲ ದೊಡ್ಡ ಬಾಂಬ್ ಥರ ಇರ್ಬೋದು. ಅದು ಒಂದು ಒಡೆದಾಗ ಅದು ಪೀಸ್ ಬಂದು ಕಣ್ಣಿಗೆ ಹೊಡೆದ್ರೆ ಅದು ಫೋರ್ಸಲ್ಲಿ ಬೀಳುತ್ತೆ. ಫೋರ್ಸಲ್ಲಿ ಬಿದ್ದಾಗ ಬ್ಲಂಟ್ ಇಂಜುರಿ ಅಂತ ಆಗುತ್ತೆ. ಬ್ಲಂಟ್ ಇಂಜುರಿ ಅಂದರೆ ಅದು ಒಡೆದು ಬಂದಿರೋ ಸ್ಪೀಡಿಂದ ಹೊಡೆದಿರೋದಕ್ಕೆ ಕಣ್ಣೊಳಗೆ ಬ್ಲೀಡ್ ಆದ ಥರ ಆಗುತ್ತೆ. ಅದು ಶ್ ಆ ಪೀಸ್ ಥರ ಬಂದರೆ, ಒಂದು ಸಣ್ಣ ಪಾರ್ಟಿಕಲ್ ಬಂದು ಶಾರ್ಪಾಗಿ ಹೋದರೆ ಅದು ಪೆನೆಟ್ರೇಟಿಂಗ್ ಇಂಜುರಿ ಅಂತ ಹೇಳ್ತೀವಿ. ಅಂದರೆ ಕಣ್ಣು ಸ್ವಲ್ಪ ಕಟ್ಟಾಗಿ ಒಳಗೆ ಹೋಗೋದು ಆ ಥರ. ಅದ್ರ ಜೊತೆಗೆ ಪೀಸು ಒಳಗೆ ಹೋಗ್ಬೋದು. ನೆಕ್ಸ್ಟ್ ಬಂದು ಥರ್ಮಲ್ ಇಂಜುರಿ. ಥರ್ಮಲ್ ಇಂಜುರಿ ಅಂದರೆ ಇದು ಹೀಟ್ ಏನಿದೆ ಅದು ಒಂದು ಬೆಂಕಿ ಕಿಡಿ. ನಾವು ಬಾಯ್ಲಿಂಗ್ ವಾಟರ್ನ ಹಂಡ್ರೆಡ್ ಡಿಗ್ರೀಸ್ ಅಂತ ತೊಗೊಂಡ್ರೆ ಆ ಬೆಂಕಿ ಕಿಡಿ ಬಂದುಬಿಟ್ಟು ಟೂ ತೌಸಂಡ್ ಡಿಗ್ರಿ ಫ್ಯಾರನ್ಹೀಟ್ ಇರುತ್ತೆ. ಅಷ್ಟು ಒಂದು ಬೆಂಕಿ ಕಿಡಿ ಕಣ್ಣೊಳಗೆ ಬಿದ್ದಾಗ ಥರ್ಮಲ್ ಇಂಜುರಿ ಅಂತ ಆಗುತ್ತೆ. ಅದು ಏನು ಮಾಡುತ್ತೆ ಅಂದರೆ ಕಪ್ಪು ಗುಡ್ಡೆ ಮೇಲೆ, ಬಿಳಿ ಗುಡ್ಡೆ ಮೇಲೆಲ್ಲ ಕಣ್ಣು ಸುಟ್ಟೋಗುತ್ತೆ.
ಅದು ಚರ್ಮ ಇದು. ಮತ್ತು ಕಣ್ಣು ಸುತ್ತೂ ಅಷ್ಟೇ, ಕೆಲವೊಂದು ಸತಿ ಮುಖಕ್ಕೂ ಕೆಲವೊಂದು ಸತಿ ಇಂಜುರೀಸ್ ಆಗುತ್ತೆ. ಇದೆಲ್ಲ ಥರ್ಮಲ್ ಇಂಜುರೀಸ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಬಂದು ಕೆಮಿಕಲ್ ಇಂಜುರಿ. ಇವಾಗ ಒಂದು ಬಾಂಬ್ ಎಕ್ಸ್ಪ್ಲೋಡ್ ಆಗಬೇಕು, ಅದರೊಳಗೆ ಒಂದು ಕಲರ್ಸ್ ಬರಬೇಕು ಅಂದರೆ ಏನೋ ಒಂದು ಕೆಮಿಕಲ್ ಯೂಸ್ ಮಾಡಿರ್ತಾರೆ. ಆ ಕೆಮಿಕಲೂ ಕೆಮಿಕಲ್ ಇಂಜುರಿ ಅಂತ ಮಾಡುತ್ತೆ. ಸೊ ಏನೇ ಇಂಜುರಿ ಆದ್ರೂ ನಮಗೆ ಸ್ವಲ್ಪ ಸಣ್ಣದಾಗಿ ಅಂತ ಅನಿಸ್ಬೋದು. ಬೆಸ್ಟ್ ಏನಂದರೆ ನಿಯರ್ ಬೈ I ಹಾಸ್ಪಿಟ್ಲಿಗೆ ಹೋಗಿ ಒಂದು ಸತಿ ಚೆಕ್ ಮಾಡಿ, ಸಣ್ಣ ಟ್ರ ಟ್ರೀಟ್ಮೆಂಟ್ ಇದ್ದರೆ ಸಣ್ಣದಾಗಿ ಕೊಡ್ತಾರೆ, ಪ್ರಾಬ್ಲಮ್ಸ್ ಚಿಕ್ಕದಾಗಿದ್ದರೆ. ಇಲ್ಲ ಮೇಜರ್ ಇಂಜುರೀಸ್ ಇದ್ದರೆ ಇಮಿಡಿಯೇಟಾಗಿ ಅದಕ್ಕೆ ರಿಲೇಟೆಡ್ ಟ್ರೀಟ್ಮೆಂಟ್ ಕೊಡ್ತಾರೆ.
ಓಕೆ, ಒಟ್ಟಾರೆಯಾಗಿ ಜಾಗೃತಿಯಿಂದ ಇರಬೇಕು.
ಜಾಗೃತೆಯಿಂದ ಇದ್ದು ಸಣ್ಣ ಪುಟ್ಟ ಪ್ರಾಬ್ಲಮ್ ಏನೇ ಬಂದರೂ ಒಂದು ಸತಿ ಕಣ್ಣಿನ ಡಾಕ್ಟ್ರಿಗೆ ತೋರಿಸಿ ಅದ್ರ ಪ್ರಕಾರ ಟ್ರೀಟ್ಮೆಂಟ್ ತೊಗೊಂಡ್ರೆ ಒಳ್ಳೆಯದು.
ಓಕೆ, ಎಸ್, ನೋಡಿದ್ರಲ್ಲ ಬೆಳಕಿನ ಹಬ್ಬವನ್ನ ನಾವು ಯಾವ ರೀತಿಯಾಗಿ ಜಾಗೃತೆಯಿಂದ, ಅದು ಕೂಡ ಪುಟ್ಟ ಪುಟ್ಟ ಮಕ್ಕಳು ಪಟಾಕಿಯನ್ನ ಸಿಡಿಸುವಾಗ ಯಾವ ರೀತಿಯಾಗಿ ಇರಬೇಕು ಅನ್ನೋ ಮಾಹಿತಿಯನ್ನ ಶೈಲಜ್ ಅವರು ಹೇಳ್ತಾ ಹೋದ್ರು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ನಾಗಪ್ಪ ಜೊತೆ ಭವ್ಯ ಸುನಿಲ್, zee Kannada news.